ಬಂದ್ರ ಹೇಳ ಹುಡುಗ.
ಬರ್ಲಿಕ್ಕ ಒಟ್ಟ ಮೈಸಿಲಿಗೆ ಆಗಂಗಿಲ್ಲ ಅಂತ ಶರಣ ಮಾಡು.
ಈಗ ಸದ್ದ ನಾವು ಹಾಡೋದು ಅಲ್ಲೇ ಬಿಡುದು, ನೀವು ಮಾತಾಡೋದು ಅಲ್ಲೇ ಬಿಡುದು, ನಾವು ಮಾತಾಡೋದು ಇಲ್ಲೇ ಬಿಡುದು. ಅದ್ರ ಕೇಳಿ ದೈವದವ್ರಿಗೆ ಗೊತ್ತಾಗಬೇಕಲ್ಲ, ಏನು ಗೊತ್ತಾಗಬೇಕ?
ಇದನ್ನು ಯೂಟ್ಯೂಬ್ದೊಳಗೆ ಕೇಳಿ ಎಷ್ಟೋ ಕಲಾವಿದರು ನಮ್ಮಿಂದ ಅವರಿಗಾದ್ರೂ ಕೂಡ ಒಳ್ಳೇದಾಗ್ಲಿ.
ಹಾ
ಹಾ ಹಾ.
ದೇವ್ರ ದೇವ್ರ ಅಂತ ಬಾಯಿ ಮಾಡತೇರೆ, ಎಲ್ಲಿ ಅದನು ನಿಮ್ಮ ದೇವರ? ಏ ಯಾವ ಬಡನ ಮಗ ಹಡದಾನ ಅವನಿಗೆ ಹೇಳ ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ತನ ಮೊಮ್ಮಗನ ಹೆಸರ.
ಅವರ ತಾಯಿ ತಂದೆಯ ಹೆಸರ, ಜನ ಹೆಸರ, ಹೆಸರ, ಮಗನ ಹೆಸರ. ಗಾಗಿಯ ಗಾಗಿಯ.
ಹೇ ಯಾವ ಬಡನ ಮಗ ಹಡದಾನ ಅವನಿಗೆ ಹೇಳ ಅವನ ತಾಯಿ ತಂದೆ ಹೆಸರ.
ಅವರ ತಾಯಿ ತಂದೆಯ ಹೆಸರ ಗಾಗಿಯ ಗಾಗಿಯ ಗಾಗಿಯ.
ದೇವ್ರ ದೇವ್ರ ಅಂತ ದೆವ್ವ ಬಡದ ತೇಳು, ದೇವರ ಇರಬಹುದು ಯಾವೂರ? ಏ ಅವನ ಊರಿಗೆ ಮತ್ತೆ ನಿಮ್ಮ ಊರಿಗೆ ಎಷ್ಟು ಐತು ತಮ್ಮ ಅಂತರ?
ಗಾಗಿಯ ಗಾಗಿಯ ಗಾಗಿಯ.
ಏ ಅವನ ಊರಿಗೆ ಮತ್ತೆ ನಿಮ್ಮ ಊರಿಗೆ ಎಷ್ಟು ಐತ ತಮ್ಮ ಅಂತರ?
ಜಂತರ
ಮೇಲ ತಂತರ.
ಗಾಗಿಯ ಗಾಗಿಯ ಗಾಗಿಯ.
ಆರು ಶಾಸ್ತ್ರ ಹದಿನೆಂಟು ಪುರಾಣ ಎಲ್ಲ ಹೇ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದೆ ದೇವರ ಸಿಗಲಾರ್ಕ ಸತ್ತಾರ, ಕುಂತ ಅತ್ತಾರ, ಮನೆಗೆ ಹೋದಾರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದೆ ದೇವರ ಸಿಗಲಾರ್ಕ ಸತ್ತಾರ. ನಿಮ್ಮ ದೇವರ ಕರೆ ಎದ್ರ ಎಲ್ಲಿ ಅದನ್ನ ತೋರೇ, ನಿನ್ನ ಕಲಸಿದ ಗುರವಿನ ಕರಸೋಗಿಯಗ.
ಗಾಗಿಯ ಗಾಗಿಯ.
ನಿನ್ನ ಕಲಸಿದ ಗೋರವೇನ ಕರಸು ಗೈಯಗ ನೀ ದೇವರ ತೋರ್ಸುತನ ಒಪ್ಪೋದಲ್ಲ ನನ್ನ ಮನಸ್ಸು. ಈ ಪ್ರಶ್ನೆ ತಿಳಿದಿಯನ ಕನಸು ಗೈಯಗ, ಈ ಪ್ರಶ್ನೆ ತಿಳಿದಿಯನ ಕನಸು ಗೈಯಗ. ಏ ಸುಳ್ಳ ದೇವರಂತ ಮಳ್ಳ ಹುಡುಗನೇ, ಸುಳ್ಳ ದೇವರಂತ ಮಳ್ಳ ಹುಡುಗನೇ, ಸುಳ್ಳ ದೇವರಂತ ಮಳ್ಳ ಹುಡುಗನೇ. ಹೇ ಗೊಳ್ಳ ಕೊಟ್ಟಿರ ಯಾರ ಕೇಳವರ.
ಯಾವ ಮಗನ ಮಗ
ಹಡನವನಿಗೆ ಹೇಳುವವನ ತಾಯಿ ತಂದೆಯ ಸರ.
ಏನ್ ಕೇಳ್ತಾರ ಗುರುಗಳು ಇನ್ನೊಂದು ಮಾತಾ?
ಏನ್ ಕೇಳ್ತಾರ್ರಿ?
ಇಲ್ಲಿ ನಾವು ನೀವು ಸೇವೆ ಮಾಡ್ಬೇಕಾದ್ರ ದೇವ್ರ ಅದನ್ನ ತಿಳ್ಕೊಂಡ ತಿಳ್ಕೊಂಡದ್ ಸೇವೆ ಮಾಡಕ್ ಬಂದಿವ.
ಹಾ ಹಾ ತಿಳ್ಕೊಬೇಕಾದ್ರ ಏನ್ ಬೇಕ?
ನಮ್ಮ ಶರೀರ ಬೇಕ,
ಶರೀರ ಬೇಕು. ಶರೀರ ಹೆಚ್ಚಿಂದೈತಿ ಶರೀರ.
ಶರೀರ ಅನ್ನೋ ಹಂತದ ಬೇಕು.
ಹಾ ಹಾ ಭಕ್ತಿ ಮಾಡ್ಬೇಕಾದ್ರೆ ಶರೀರ ಸದೃಢ ಬೇಕು.
ಮೊದಲು ನಮ್ಮಲ್ಲಿ ಭಕ್ತಿ ಬೇಕ, ಶರೀರ ಬೇಕ ತಮ್ಮ.
ಹಾ ಹಾ ಏನ್ ಹೇಳ್ತಾರು?
ಹೇಳಿದ್ರವರು ಸಭಾ ಸಭಿಕರಲ್ಲಿ ಸ್ಥಿರವಾಗಿ ಹೇಳುವೇನೋ, ದೈವ ದೇವರ ತಾಯಿ ತಂದೆ ಹೌದು, ಮನೆಯಲ್ಲಿ ದೇವರಿದ್ದು ಮರೆತು ಮರಿವಿಗೆ ಬಿದ್ದು ಹೊರಗ ಹುಡುಕಿದ್ರ ಇಲ್ಲ ಸಿಗಬಹುದು ಅಂತ ಕಿ ವಿಷಯ ಕೇಳಿ ಹೋಗಿದ್ನ್ಯಾನ.
ಹೌದ್ ಹೌದು. ಹಾ ಹಾ ರೀ.
ಇವ್ರೇನಂದ್ರು, ದೇವ್ರ ಕೇಳತ್ತಾಳ ಈಕಿ ಗೊಲಬಾವಿ ರೇಖಾ, ದೇವ್ರ ತೋರಿಸ್ಬೇಕಾಗೈತಿ ಅಕ್ಕಿಗೆ ಅಂತ ಹೇಳ್ತಾರ.
ಹಾ ಹಾ ರೀ. ರೇಖಾ ಕೇಳ್ತಾರ. ಹಾ ಹಾ ರೀ.
ಹೆಂಗ?
ಹೇಳ್ತಾರು.
ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಹೆಣ್ಣು ದೇವರು ದೇವರಲ್ಲ ಅಂತ ನೀವು ಹೇಳಿದವ್ರ ನೀವ.
ಹಾ ಹಾ ಹೌದೌದು. ಈಗ ಹೇಳ್ತಾರ.
ಈಗ ಸದ್ದ ನೋಡು, ಈಗ ಸದ್ದ ಕಲ್ಲು ಪೂಜೆ ಆಗ್ಬೇಕಾದ್ರ ತಮ್ಮ, ಒಂದ್ ಬಿದ್ದಂತ ಕಲ್ಲು ತಗೊಂಡ ಕೆರೆಯಿಂದ ತೊಳೆದು ಒಟ್ಟು ಕುಂಕುಮ ಭಂಡಾರ ಹಚ್ಚಿದೀವಿ ಅಂದ್ರ ಅದ ಕಲ್ಲು ಹೋಗಿ ದೇವ್ರಾಗತೈತಿ.
ಹಾ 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 ಏನ್ ಮಾಡ್ಯಾರು? ಕಲ್ಲು ಹೋಗಿ ದೇವ್ರ ಹಾಕದ.
ನಿನಗ ಹೇಳಾಕ ಬರುವಲ್ತ.
ಇನ್ನು
ಮತ್ತ ಮಂಡ ದೇವರಲ್ಲೂ ದೇವರು ದೇವರಲ್ಲ ಅಂತ ಹೇಳಿದಿ.
ಅದ ಹೆಂಗ ವಿಷಯ ರೇಖಾವಕ್ಕ?
ಈಗ ಸದ್ದ ಜೀವತ್ತ ಎತ್ತುಗಳ ಹೋರ್ಗಳ ಮನಿ ಒಳಗ ಇರ್ತಾವ, ರೈತರ ಮನಿ ಒಳಗ.
ರೈತರ ಮನೆಯೊಳಗ
ರೈತರ ಮನಿ ಒಳಗ ಇರಕ್ಕಾಗಲಿ ಕಾರುಣಿ ಕೈದಿನ
ಏನ್ ಮಾಡ್ತಾರು? ಕಾರುಣಿ.
ನೀ ಕರೀದೇನ?
ಕರಿ ಹರಿಬೇಕಾದ್ರ ಮೊದಲ ಮಣ್ಣಿನ ಎತ್ತುಗಳ ಪೂಜೆ ಮಾಡಿ ಕಿಸಿಂದ ಮುಂದೆ ಚಾಲು ಆಗತೈತಿ.
ಹಾ ಹಾ ಮಣ್ಣು ಎತ್ತ ಯಾಕೆ ಪೂಜೆ ಆಗ್ತೈತಿ?
ಮಣ್ಣ ಯಾಕೆ ಪೂಜೆ ಆತ, ಮಣ್ಣ ಯಾಕೆ ದೇವರ ಅನಸ್ಗೋತ?
ಏ ಜೀವಂತ ಎಂಟು ಎತ್ತ ಮನ್ಯಾಗ ಇರ್ಲಾಕಾಗಿ ಮಣ್ಣು ಎತ್ತ ಯಾಕೆ ಪೂಜೆ ಮಾಡ್ತಾರ?
ಜೀವಂತ ಎತ್ ಎತ್ ಎತ್ತುಗಳು ಇರಕ್ಕಾಗಲಿ ಮಣ್ಣಿನ ಎತ್ತ ಮಾಡಿಕೆರಿಂದ ಪೂಜೆ ಯಾಕೆ ಮಾಡಿದ್ರ?
ಹಾ ಹಾ ಅಲ್ಲಿ ನೋಡು ಮಣ್ಣ ದೇವರಾಗ್ಯದ.
ಮತ್ತೀಗ ಸದ್ದ ನೋಡು, ಪ್ರಥಮಕ್ಕ ಒಂದು ಬಾವಿ ಕಡಿಲಿ, ಒಂದು ಬೋರ ಹೊಡಿಲಿ, ಒಂದ್ ಏನೋ ಪೂಜೆ ಮಾಡಿದ್ರ ಭೂಮಿ ತಾಯಿಗೆ ನಮಸ್ಕಾರ ಮಾಡ್ತಾರ.
ಹಾ ಹಾ ಭೂಮಿ ತಾಯಿಗೆ ಮಾಡ್ತಾರು.
ಈಗ ಸದ್ದ ನಾವು ಈ ರಂಗಭೂಮಿ ಎಲ್ಲ ಇಲ್ಲ ಕಾರ್ಯಕ್ರಮ ಮಾಡಕ್ ಬಂದಿ ಅಂದ್ರ ಮೊದಲು ನಮಗ್ ತಾಯಿನ ಬೇಡ್ಕೊಂಡು ನಾವು ಚಾಲು ಮಾಡ್ತೀವ.
ಹಾ, ಅವನು ಬಂದು ಭೂಮಿಗೆ ಕಾಲ್
ನೀವು ಭೂಮಿಗೆ ಬೇಡ್ಕೊಂಡ ನಾ ಚಾಲು ಮಾಡಿರಿ.
ಯಾಕೆ ಮಾಡಿರಿ?
ಅದ ದೇವ್ರತ್ ಮಾಡಿದೇವ ಏನೋ ದೇವ್ರ ಅಲ್ಲತ್ ಮಾಡಿದೇವು?
ಹಿಂಗಲ್ಲ.
ಮ್ಯಾಗ ನಿಂತ ಕೈ ಮುಗಿದು ಮಾಡ್ಬೇಕಿತ್ತು, ತಳಗ ಯಾಕೆ ಕೈ ಮುಗಿದ್ರಿ ತಾಯಿಗೆ?
ಹಾ,
ಇಂಥ ವ್ಯವಹಾರಗಳು ಮಾತಾಡ.
ಅಲ್ಲ, ದೇವರ ಅದಾನವ ಆದ್ರ ಎಲ್ಲಿ ಕಣ್ಣಿಗೆ ಕಾಣುವಂತದ ಎಲ್ಲಾ ವಸ್ತು ಹೆಂಡತಿ.
ಹಾ ಹಾ ಎಲ್ಲ ಹೆಣ್ಣೈತಿ,
ಕಣ್ಣಿಗೆ ಯಾವ್ದ ಕಾಣಂಗಿಲ್ಲ ಅದ ಗಂಡತಿ.
ಗಂಡ ಐತಿ, ಅದನ್ನ ಯಾರು ನೋಡ್ಯಾರ? ಅದು ನಂಗೆ ಬೇಕಾಗೈತಿ.
ಅದಕ್ಕೆ ತುಮಾರ ಬಾಪ ಊಪರ್ ಹೇ ನೀಚೆ ಕ್ಯಾಕ್ ಪಾವು ಪಡ್ಯಾತು.
ಹಾ ಹಾ ರೀ.
ಹೌದಿಲ್ಲ?
ಹಾ ಹಾ
ನಿಮ್ಮ ಅಪ್ಪ ಮ್ಯಾಲದನ ತರೋದ್ರ ಮತ್ತೆ ನೀತ್ ಕೆಳಗ್ ಕಾಲು ಬೀಳಕತ್ತಿಲ್ಲ.
ಎದಕ್ಕೆ ಬೀಳ್ತಾನ?
ಯಾಕೆ ಬೀಳಾಕತ್ತಿ? ಏನು ಕೊಳೆ ಮೇಗೈತಿ?
ಅಪ್ಪ
ಹೌದಿಲ್ಲ?
ಹಾ,
ಅಪ್ಪಾಗ ಬೀಳ್ಬೇಕಲ್ಲ.
ಹಾ,
ಜೀವಾತ್ಮ ಪರಮಾತ್ಮ ಇವಾಗ ದೊಡ್ಡವಾಗ್ಯಾನವ್.
ಅವ್ರ ಅಪ್ಪ ಅವ ದೊಡ್ಡವನಲ್ಲ ಮತ್ತ.
ಈಗ ನಮ್ಮ ಶರೀರ ಅಂತಕ್ಕಂಥ ಮನಿ ಇತ್ತಂದ್ರ ಅದ್ರ ಒಳಗ ಹೆಂಗ ಬಂದು ಹುಟ್ಟ್ಯಾನವ?
ತಮ್ಮ, ಮೊದಲ ಮನಿ ಕಟ್ಟಿ ರೆಡಿ ಮಾಡಿತಂದ್ರ ನಾ ಆಮ್ಯಾಲ ಬಾಡಿಗೆ ಕೇಳಾಕ ನಿನಗ ಅನುಕೂಲ ಆಗ್ತೈತಿ.
ಹಾ ಹಾ ಕವಿನೂ ಮಾಡಿಟ್ಟಾರ, ಮನಿ ಆದ ಮೇಲೆ ಧನ್ಯ ಬಂದ ಅನ್ನೋತಳಿ.
ಹಾ ಹೌದ್.
ಹೌದಿಲ್ಲ? ಜೀವಾತ್ಮ ಶರೀರ ಬಿಟ್ಟ ನಾಲ್ಕ ದಿವಸ ಕಡಿಕ್ ವಸ್ತಿ ಮಾಡ ನಾವು.
ಹಾ, ಆಗುದಿಲ್ಲ.
ಅವನ ಠಾಣೆಯಲ್ಲೇ ಐತಿ. ನಾಲ್ಕು ದಿನ ನಿರ್ಬೇಕಾದ್ರ ಅಲ್ಲಿ ಒಬ್ಬ ಯಾರೇ ಹಾದು ಹೋದ್ರ ದೆವ್ವಾಗಿ ಹಿಡ್ಕೋತಾನ.
ದೆವ್ವಾಗಿ ಹಿಡ್ಕೋತಾನ ಅಲ್ಲಿ ಹೈ ಬೇಡತ್ತಾರ.
ಮತ್ತ ಜೀವಾತ್ಮ ಈ ಪರಮಾತ್ಮ ದೇವ್ರ ನಾವು ನೀನದಿ, ಅವ ದೆವ್ವ ಯಾಕಾಗ್ಯಾನ?
ಹಾ, ಯಾಕೆ ದೆವ್ವ ಅದ?
ಇಂಥವು ವ್ಯವಹಾರಗಳು ಗಟ್ಟಿ ಹೆಚ್ಚಿ ಬರ್ಲಿ. ಮಧು ಬಸವಣ್ಣ ಎಲ್ಲಾರು ಗುಡಿ ಹಾಡೋದು ಬೇರೆ.
ಹೌದ್ ತಮ್ಮ, ಎಷ್ಟೋ ಕಲಾವಂತರು ಬಂದು ಹಾಡ್ಕಿ ಮಾಡಿ ಹೋಗ್ಯಾರ ಇಲ್ಲಿ.
ಹಾ ಹಾ
ನಾವು ಬಂದ ಹೂ ಮಾರೋ ಜಾಗದಾಗ ಹುಲ್ಲು ಮಾಡೋ ವ್ಯವಹಾರ ಆಗಿರಬಾರ್ದು.
ಒಟ್ಟ ಹುಲ್ಲು ಮಾರೋದಿಲ್ಲ, ಇವತ್ತು ಹೂವನ ಮಾರ್ಬೇಕು ಇಲ್ಲಿ ಮೈಸಿಲಿ.
ಇವತ್ತು ಈ ಊರಾಗ ಹೂವನ್ನ ಮಾರಬೇಕು ಹೊರತಾಗಿ ಹುಲ್ಲು ಮಾರೋ ವ್ಯವಹಾರ ನೀವು ಮಾಡಬೇಡ್ರಿ, ನಾವು ಮಾಡೋದು ಬೇಡ.
ಬೇಡ ಬೇಡ, ಯಾಕಂದ್ರ ಹುಲ್ಲು ಮಾರಿ ಹೂವ ಹುಲ್ಲು ಮಾರಿ ಎಲ್ಲ ಹದಿಗೆಟ್ಟ ಹೋಗ್ಯದ ಇಲ್ಲಿ ಅಂತ ಕೆಲಸ ಬೇಡ್ರಿ ಇಬ್ಬರು ಕೂಡಿ.
ಹಾ
ಚೆಕ್ಕ ಹೂವಿನ ವ್ಯವಹಾರ ಆಗ್ಬೇಕಂತ ಕರ್ಸ್ಯಾರ ನಿಮ್ಮನ್ನ.
ಹೌದು.
ಹೌದಿಲ್ಲ?
ಏನೇನ್ ಹೇಳಿದ್ರಿ ಸರ್ ಅವರು?
ಏನ್ ಹೇಳ್ತಾರು?
ಅವನ ಗದ ಎಷ್ಟು ದೊ ಎಷ್ಟು ತೂಕತಿ, ಎಷ್ಟು ವಜ್ಜ ಅದ.
ಎಷ್ಟು ವಜ್ಜದ, ಎಷ್ಟು ಫೂಟ್ ಉದ್ದದ, ಯಾರ ಕೊಟ್ಟಿದ್ರು ಅಂತ ಕೇಳಿದೆ ನಾವು.
ಹಾ ಹೌದ್.
ಕೊಟ್ಟಾವ್ ಕೊಟ್ಟಾವ್ ಎಲ್ಲಿ ಹುಟ್ಟ್ಯಾನ
ಹಾ,
ಬಂದ್ರ ಹೇಳ ಹುಡುಗ.
ಬರ್ಲಿಕ್ಕ ಒಟ್ಟ ಮೈಸಿಲ್ಗ್ಯಾಗ ಆಗಂಗಿಲ್ಲ ಅಂತ ಶರಣ ಮಾಡು.
ಈಗ ಸದ್ದ ನಾವು ಹಾಡೋದು ಅಲ್ಲೇ ಬಿಡುದು, ನೀವು ಮಾತಾಡೋದು ಅಲ್ಲೇ ಬಿಡುದು, ನಾವು ಮಾತಾಡೋದು ಇಲ್ಲೇ ಬಿಡುದು. ಅದ್ರ ಕೇಳಿ ದೈವದವ್ರಿಗೆ ಗೊತ್ತಾಗಬೇಕಲ್ಲ, ಏನು ಗೊತ್ತಾಗಬೇಕ?
ಇದನ್ನು ಯೂಟ್ಯೂಬ್ದೊಳಗೆ ಕೇಳಿ ಎಷ್ಟೋ ಕಲಾವಿದರು ನಮ್ಮಿಂದ ಅವರಿಗಾದ್ರೂ ಕೂಡ ಒಳ್ಳೇದಾಗ್ಲಿ.
ಹಾ,
ಹಾ ಹಾ ಹಾ
ಹೌದಿಲ್ಲ?
ವಿಷಯ ವಿಷಯ ಬಡದಾಡಬೇಕಾದ ತೊಡೆ ಆಗಲಿ,
ಹಾ,
ಹಾ ಹಾ ಕುಚ್ ಕುಸ್ತಿ ಗಚ್ಚಿ ಆಗಬೇಕದ.
ಆದ್ರ ಕೆಲಸ ಸ್ವಚ್ಛ ಆಗಲಿ.
ತಮ್ಮ ತೊಡೆ ಕೆಲಸ ಆಗಲಿ, ಆದ್ರ ಗಚ್ಚಾಗಿರ್ಬೇಕು. ಬಡ್ಡಿ ಬಿಟ್ಟು ಕಿರಣ್ ಚಂಡಿ ಕೊಯ್ಕೊಳ್ಳುವಂತ ಕೆಲಸ ಆಗಿರಬಾರ್ದ.
ಒಟ್ಟ ಮುಂದಿನ ಸಂದಿಗೆ ಬಂದ ನನಗೆ ಬರಂಗಿಲ್ಲ, ನೀನ ಹೆಚ್ಚ ರೇಖವನ್ನ ಅಲ್ಲ ತಪ್ಪೈತೆ ಅದು.
ಗುರುಗಳ ನೀವ್ ಏನ್ ಹೇಳಿದ್ರಲ್ಲ ಅದ ಅಲ್ಲ, ಪಕ್ಕ ಇನ್ನಟ್ಟು ಕೇಳ್ಕೊರಿ, ವಿಚಾರ ಮಾಡ್ರಿ.
ಬಂದ್ ಹೇಳು ಮುಂದಿನ ಸಂದಿಗೆ.
ಮುಂದಿನ ಪಳಕ್ ಬಂದ ಹೇ ನಿಗುವಂಗಿತ್ತು ಹೇಳ್ರಿ, ಇಲ್ಲ ನನಗ ನೀಗ್ಲಿಲ್ಲ ಅತ್ತ ಇವತ್ತ ಇವ ಇವ್ರಾಗ ನಾ ನೀ ಅನ್ಬೇಕು, ಅದನ್ನ ಹೇಳಿ ಹೋಗ್ತೀವಿ ನಾವು.
ಇಲ್ಲ ಆದ್ರ ಹಾ ಹಾ ಒಟ್ಟ ಲಡ್ ಹರಿನು ಇವನು.
ತಗೋ, ನಾವು ದುಡಿದು ನಾವೇ ಊಟ ಮಾಡೋ, ನಿಮ್ಮ ದೇವರ ಪಾಲೇನೈತಿ. ಏ ನಮ್ಮ ಸುಖ ದುಃಖ ನಾವೇ ನೋಡತ್ತೇವ್, ನಿಮ್ಮ ದೇವರ ದೆಲ್ಲೈತೆ ಮೋತೆ ಕೂತ ಕೇಳಕೋತೆ. ಏ ನಮ್ಮ ಸುಖ ದುಃಖ ನಾವೇ ನೋಡತ್ತೇವ್, ನಿಮ್ಮ ದೇವರ ದೆಲ್ಲೈತೆ ಮೋತೆ. ಏ ನೀನೇ ದೇವರಂತ ಯಾವ ಅರಿತಾನೋ, ನೀನೇ ದೇವರಂತ ಯಾವ ಅರಿತಾನೋ, ಯಾವ ಅರಿತಾ ನೀನೇ ದೇವರಂತ ಯಾವ ಅರಿತಾನೋ, ದೇವರನ್ನು ಮಾತ ಮ್ಯಾಲಯತೆ. ಏ ದೇವರ ಇದ್ದರ ದೇವೇನ ಕಾರಕನ್ ರಾತ್ರಿ ಹಗಲಿ ಹೆಂಗ ನಡೀತೈತೆ, ಹೆಂಗ ತಿರುಗ್ತೈತೆ. ಏ ದೇವರ ಇದ್ದರ ದೇವಿನ ಕಾರ್ ರಾತ್ರಿ ಹಗಲಿ ಹೆಂಗ ನಡೀತೈತೆ. ಮೂರು ಲೋಕದಾಗ ದೇವರ ಇಲ್ಲಂತ ಹೇ ಮನಸ್ಸು ಸಾಕ್ಷಿ ನಮ್ದ ಕೊಡತೈತೆ. ಏ ಮೂರು ಲೋಕ ಇದೆ ವಾರ್ತಿ ಕೀರ್ತಿ ಬಾಯಿ ಮಾತ ಹೆಂಗ ನಡತೈತೆ.
ಹೇ ಮೂರು ಲೋಕ ಇದೆ ವಾರ್ತೆ ಕೀರ್ತಿ ಬಾಯಿ ಮಾತು ಹೆಂಗ ನಡೀತಾ ಇದೆ. ದೇವರ ಇದ್ದರ ಇರಬೇಕ ಒಂದ ಮೂಲ ನಿಮ್ಮ ಹರದ ಹಸರ ಕೋಲಾಗ ಗೈಯಗ ನಿಮ್ಮ ಹರದ ಹಸರ ಕೋಲಾಗ ಗೈಯಗ ನಿಮ್ಮ ದೇವರ ಹೊರಗೆ ಬಂದ ಹೇತ ತೋಟ್ಯಾಗ ನೇರ ಕೊಡೆಯ ಟಂಗಿನ ಪಠ್ಯಾಗ ಗೈಯಗ ನೇರ ಕೊಡೆಯ ಟಂಗಿನ ಪಠ್ಯಾಗ ಗೈಯಗ ಇದರುತ್ರ ಕೊಡುವುದು ಹೆಂಗ ಆಗತ್ತ ಲಾಠ್ಯಾಗ ಕಿವಿಗೇಡೆ ತೆರಕ ಸೋಠಾಗ ಗೈಯಗ ಕಿವಿಗೇಡಿ ತೆರಕ ಸೋಠಾಗ ಗೈಯಗ ಏ ನನಗೆ ಕೂನ ಇಲ್ಲ ನಿಮ್ಮ ದೇವರ, ನನಗ ಕೂನ ಇಲ್ಲ ನಿಮ್ಮ ದೇವರ. ನನಗ ಕೂನ ಇಲ್ಲ ನಿಮ್ಮ ದೇವರ. ಹೇ ಯಾವಲ್ಲಗೆರ ತನ ಅವಜೋರ ಯಾವ ಬಡ ನಮಗ ಹರಹಣ ಅವನಿಗೆ.
ತಾಯಿ ತಂದೆಯ ಸರ.